ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದ ಕರೆಸಿದ ಉದ್ದೇಶ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ನಡೆಯುವಂತ ಶ್ರೀ ಮಹಾಲಕ್ಷ್ಮಿ ದೇವಿ ಜಾತ್ರೆ ನಿಮಿತ್ತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಇನ್ನೇನು ಬಹಳ ದಿವಸ ಉಳಿದಿಲ್ಲ. ಇನ್ನು ಮಂಗಳವಾರ ಹದಿನೆಂಟನೇ ತಾರೀಕು ಆ, ರಾತ್ರಿ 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 ಹನ್ನೆರಡು ಗಂಟೆಯಿಂದ ಜಾತ್ರಾ ಪ್ರಾರಂಭ ಆಗ್ತದೆ. ಬುಧವಾರ ದಿವಸ ಊರಲ್ಲಿ ಹೊನ್ನಾಟದ ಕಾರ್ಯಕ್ರಮ. ತದನಂತರ ದೇವಿ ಆ, ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡು ಆ, ಇನ್ನುಳಿದ ದಿವಸ ದಿನಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಒಂಬತ್ತು ಒಂಬತ್ತು ದಿನಗಳ ಕಾಲ ಈ ನಡೆಯುವಂತ ಜಾತ್ರೆ ಆ, ಬುಧವಾರ ಇಪ್ಪತ್ತಾರನೇ ತಾರೀಕು ಸಮಾಪ್ತಿ ಆಗ್ತದೆ. ನಾವು ದೇವಸ್ಥಾನದಲ್ಲಿ ಸಮಾಪ್ತಿ ಮಾಡ್ತೀವಿ. ಅದರಂತೆ ಈಗ ಊರಲ್ಲಿ ಈ ಭಕ್ತಾದಿಗಳು ಬರೋ ಬರೋದು ಬರ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ತರದ ಅನಾನುಕೂಲತೆ ಆಗದ ಹಾಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮಾಡಿದ್ದೇವೆ. ಈಗಾಗಲೇ ನಮ್ಮ ಗ್ರಾಮೀಣ ಶಾಸಕರಾದ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಸಾಕಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಕೆಲಸ ಕಾರ್ಯಗಳು ಮುಗ್ತಾ ಇದ್ದಾವೆ. ಏನು ಉಳಿದ ಇನ್ನೊಂದು ಅಲ್ಪ ಸ್ವಲ್ಪ ಕೆಲಸಗಳು ಉಳಿದಿರ್ಬೋದು, ಅದಾಗ್ತಾ ಇದೆ. ಮತ್ತು ನಮ್ಮ ಊರಲ್ಲಿ ಒಂದು ವಿಶೇಷತೆ ಅಂತಂದ್ರೆ, ನಾವು ಯಾವುದೇ ಕಟೌಟು, ಬ್ಯಾನರು ಮತ್ತು ಯಾವುದೇ ಧ್ವಜಗಳು ಇದಂತೂ ಪೂರ್ತಿ ನಿಷೇಧ ಮಾಡಿದ್ದೀವಿ. ಮತ್ತು ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಜಾತ್ರೆ ಯಾಕೆ ಅನಿಸ್ಕೊಂಡಿಪ್ಪ ಅಂತಂದ್ರೆ, ಇದು ನಮ್ದು ಭಂಡಾರ ರಹಿತ ಜಾತ್ರೆ. ಎಲ್ಲ ಊರುಗಳದೊಳಗೆ ಏನೇನೋ ಭಂಡಾರ ಮಾಡ್ತಾರೆ, ಆ ಆ ಥರದ ಜಾತ್ರೆ ಅಲ್ಲ. ಮತ್ತ ಇಲ್ಲೇ ಆ, ಯಾವುದೇ ತರದ ಇದೆ ಪ್ಯೂರ್ ವೆಜ್. ನಮ್ಮ ಜಾತ್ರೆ ವಿಶೇಷತೆ ಅಂತಂದ್ರೆ ಪ್ಯೂರ್ ವೆಜ್ ರೀ. ಮತ್ತು ಈ ಉತ್ತರ ಕರ್ನಾಟಕದಲ್ಲಿ ಆ, ಉತ್- ಆ, ಎಕ್ದಮ್ ಇದ್ರಿ ಆ, ಆ, ಮಾದರಿ ಜಾತ್ರೆ, ಮಾದರಿ ಜಾತ್ರೆ ಅನ್ಬೋದು. ಈ ತರದ ಜಾತ್ರೆಗಳನ್ನ ಯಾವ ಎಲ್ಲಿಯೂ ಆಗೋದಿಲ್ಲ. ಮತ್ತೆ ಈ ನಮ್ಮ ಊರ ಜಾತ್ರೆ ನೋಡ್ಕೊಂಡ ಇನ್ನು ಉಳಿದ ಜಾತ್ರೆ ನಮ್ಮ ಜಾತ್ರೆ ತರ ಪಾಲನೆ ಮಾಡಿದ್ರೆ ಅದು ಒಂದು ಒಳ್ಳೆ ಸಂದೇಶ. ಯಾಕಪ್ಪ ಅಂತಂದ್ರೆ, ಇಲ್ಲಿ ಕೆಲವು ಕಡೆ ಭಂಡಾರ ಹರಿಸಿ ಇದನ್ನ ಮಾಡಿ ಜಾತ್ರೆ ಇದನ್ನ ಮಾಡೋದು, ಅದನ್ನ ಮಾಡೋದಕ್ಕಿಂತ ನಮ್ಮ ಜಾತ್ರೆ ಒಳಗೆ ಏನೋ ಒಂದು ಪದ್ಧತಿ, ಒಂದು ರೀತಿ ನಡವಳಿ ಅದಾವ, ಇವನ್ನ ಪಾಲನೆ ಮಾಡಿದ್ರೆ ಅದೊಂದು ಉತ್ತಮ ಅಂತ ನನ್ನ ಅನಿಸಿಕೆ.
ವಿಶೇಷತೆ.
ಹೂವಿನ ಅಲಂಕಾರ, ದೀಪ, ಆ, ಅಭಿಷೇಕ. ಮತ್ತೆ ಇಲ್ಲಿ ನಮ್ಮ ಊರಲ್ಲಿ ವಿಶೇಷತೆ ಅಂತಂದ್ರೆ ದೀಡ್ ನಮಸ್ಕಾರ ಹಾಕೋದ್ರಿ.
ಹೊನ್ನಾಟ ಮಾಡ್ತಾರೆ ಸುಳೇಬಾವಿ ಜಾತ್ರೆ ಹೊನ್ನಾಟ ಇರ್ತದೆ.
ಹಾ, ಹೊನ್ನಾಟ ಹೊನ್ನಾಟ ಹೇಳ್ದೇನ್ರಿ, ಹೊನ್ನಾಟ ಹೇಳ್ದೇನ್ರಿ, ಹೊನ್ನಾಟ ಹೇಳ್ದೇನಿ ಸರ್.
ಅಲ್ಲ, ಹೊನ್ನಾಟ ಹೊನ್ನಾಟ ಮಾಡ್ತಾರೆ.
ಹಾ, ಫಸ್ಟ್ ಹೇಳ್ತೇನೆ.
ಅಲ್ಲ, ಡೇಟ್ ವೈಸ್ ಹೇಳ್ರಿ ಯಾವ.
ರಾತ್ರಿ ಹನ್ನೆರಡು ಗಂಟೆಗೆ ದೇವಿ ಬಡಿಗೇರ ಮನೆಯಿಂದ ಹೊನ್ನಾಟ ಪ್ರಾರಂಭ ಆಗ್ತದ. ಅದಾದ ನಂತರ ಬೆಳಗಿನ ಐದು ಗಂಟೆವರೆಗೆ ಹೊನ್ನಾಟ ಕಾರ್ಯಕ್ರಮ. ಆ ನಂತರ ಇಲ್ಲಿ ಗೌಡ್ರ ಗದ್ದಿಗೆ ಅಂತೇಳಿ ಅದಕ್ಕೊಂದು ವಿಶೇಷತೆ ಇದೆ. ಊರಿನ ಗೌಡ್ರೆಲ್ಲ ಅಲ್ಲಿ ಬಂದು ಉಡಿ ತುಂಬಿಕೊಂಡು ಹನ್ನೊಂದು ಗಂಟೆಗೆ ಮತ್ತೆ ಪ್ರಾರಂಭ ಆಗಿ ಊರಲ್ಲಿ ಹೊನ್ನಾಟದ ಮುಖಾಂತರ ಕೆಲವೊಂದು ಹಕ್ಕದಾರ ಉಡಿ ಮತ್ತು ಸಾರ್ವಜನಿಕ ಉಡಿ ಅಂತೇಳಿ ಒಂದು ಮೊದಲಿನ ನಮ್ಮ ಹಿರಿಯರ ಪದ್ಧತಿ ಮಾಡ್ಕೊಂಡು ಬಂದಿದ್ದಾರೆ. ಆ ಪದ್ಧತಿ ಪ್ರಕಾರ ಅವನ್ನೆಲ್ಲ ಮುಗಿಸ್ಕೊಂಡು ಬುಧವಾರ ದಿವಸ, ಬುಧವಾರ ಇಪ್ಪತ್ತಾರನೇ ತಾರೀಕಂತೂ ಹೊನ್ನಾಟ ಇರೋದಲ್ಲ. ನಮ್ಮ ವಿಧಿ ವಿಧಾನ ಪ್ರಕಾರ ನಾವು ಅಲ್ಲಿ ಜಾತ್ರಾ ಸಮಾಪ್ತಿ ಮಾಡಿದ್ರು. ನಮ್ಮ ಸಾರಿಗೆ ನಿಗಮ ನಿಗಮದವರು ಹೋಗಿ ಭೇಟಿಯಾಗಿ ನಾವು ಅವರೆಲ್ಲ ಲೆಟರ್ ಕೊಟ್ಟಿದ್ದೀವಿ. ಅವರೆಲ್ಲ ಸಾಕಷ್ಟು ಬಸ್ಸಿನ ಅನುಕೂಲತೆ ಮಾಡಿದಾರೆ. ಮತ್ತ ಈಗ ಇನ್ನೂ ಹೆಚ್ಚಿನ ಅನುಕೂಲತೆ ಮಾಡ್ರಿ ಅಂತೇಳಿ ನಾವು ಒಂದು ವಿನಂತಿ ಮಾಡ್ಕೊತಾ ಇದ್ದೀವಿ. ಮತ್ತ ಅದರಂತೆ ಮತ್ತೆ ಈಗ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಸಿ ಪಿ ಐ ಸಾಹೇಬರು, ಪಿ ಎಸ್ ಐ ಸಾಹೇಬರು, ವಿಜಯ್ ಅವರು, ವಿಜಯ್ ಅವರು ಎಲ್ಲ ಈಗಾಗಲೇ ನಮ್ಗೆ ಸಾಕಷ್ಟು ಭದ್ರತೆಗೆ.